ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? SN Kannada ಚಾನಲ್ಗೆ ಸ್ವಾಗತ. ಪ್ರಪಂಚದಲ್ಲೇ ಅತಿ ದೊಡ್ಡ ಹೂವಿನ ತೋಟ ದುಬೈಯಲ್ಲಿದೆ. ಇದಕ್ಕೆ miracle garden ಅಂತ ಹೆಸರು. ದುಬೈನಲ್ಲಿ ಬುರ್ಜ್ ಖಲೀಫಾ ಎಷ್ಟು ಫೇಮಸ್ಸೋ ಅದೇ ಥರ ಈ miracle garden ಕೂಡ ಸಿಕ್ಕಾಪಟ್ಟೆ ಫೇಮಸ್ಸು. ಇಲ್ಲಿ ನೂರೈವತ್ತು ಮಿಲಿಯನ್ಗಿಂತ ಹೆಚ್ಚು ಹೂವುಗಳು, ಹಾಗೆಯೇ ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಗಿಡ ಹಾಗೆ ಬಳ್ಳಿಗಳು ಕೂಡ ಇವೆ. ಇದರ ಒಳಗೆ ಹೋದರೆ ವಾಪಸ್ ಬರೋದಕ್ಕೆ ಮನಸ್ಸೇ ಆಗೋದಿಲ್ಲ. ಜೀವನದಲ್ಲಿ ಒಮ್ಮೆಯಾದರೂ ಭೇಟಿ ನೀಡಲೇಬೇಕಾದ ಸ್ಥಳ ಅದುವೇ ಪ್ರಪಂಚದ ಅತಿ ದೊಡ್ಡ ಹೂವಿನ ತೋಟ dubai miracle garden. ಯಾಕೆಂದರೆ ಪ್ರತಿ ವರ್ಷ ಕೂಡ ಹೊಸ ಹೊಸ ಶೈಲಿಯಲ್ಲಿ ಪಿರಾಮಿಡ್ಸ್, ಹೂಗಳಲ್ಲೇ ನವಿಲು, ಟೆಡ್ಡಿ ಬೇರ್, ಆನೆ, ಬಾರ್ಬಿ ಹೀಗೆ ಥರ ಥರ ಪ್ಯಾಟರ್ನನ್ನು ಇಲ್ಲಿ ಕ್ರಿಯೇಟ್ ಮಾಡಲಾಗತ್ತೆ. ಇದನ್ನು ಕಣ್ತುಂಬಿಕೊಳ್ಳೋದಕ್ಕೆ ನಿತ್ಯ ಸಾವಿರಾರು ಜನ ಇಲ್ಲಿಗೆ ಭೇಟಿ ನೀಡ್ತಾರೆ. ಅಂದ ಹಾಗೆ ವರ್ಷದಲ್ಲಿ ಆರು ತಿಂಗಳು ಮಾತ್ರ ಈ miracle garden ತೆರೆದಿರುತ್ತೆ. ಅಕ್ಟೋಬರ್ನಿಂದ ಮಾರ್ಚ್ವರೆಗೆ ಮಾತ್ರ ಇದನ್ನು ತೆರೆಯಲಾಗತ್ತೆ. ಬೇಸಿಗೆಯಲ್ಲಿ ಮಾತ್ರ ಇದನ್ನು ಮುಚ್ಚಲಾಗತ್ತೆ. ಇದು ಎಪ್ಪತ್ತೆರಡು ಸಾವಿರ ಚದರ ಮೀಟರ್ಗಳಷ್ಟು ವಿಸ್ತಾರವಾದ ಉದ್ಯಾನವನವಾಗಿದೆ. ದುಬೈ ಲ್ಯಾಂಡ್ ಜಿಲ್ಲೆಯಲ್ಲಿರುವ ಈ ಗ್ರ್ಯಾಂಡ್ ಪಾರ್ಕನ್ನು ವೃತ್ತಾಕಾರದ ಯೋಜನೆಯಲ್ಲಿ ಮಾಡಲಾಗಿದೆ. ಹೀಗಾಗಿ ಪ್ರತಿ ತಿರುವಿನಲ್ಲಿಯೂ ಕೂಡ ಹಚ್ಚ ಹಸಿರಿನ ನೋಟಗಳು ಮತ್ತು ಹೂಗಳನ್ನು ಕಾಣಬಹುದು. ಎರಡು ಸಾವಿರದ ಹದಿಮೂರರಲ್ಲಿ ಪ್ರೇಮಿಗಳ ದಿನದಂದು, ಅಂದರೆ ಫೆಬ್ರವರಿ ಹದಿನಾಲ್ಕರಂದು ಈ miracle ಗಾರ್ಡನನ್ನು ಲೋಕಾರ್ಪಣೆ ಮಾಡಲಾಯಿತು. ಆಗ ಇದಕ್ಕೆ ತೊಂಬತ್ತೆರಡು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಲಾಗಿದೆ. ಇದು world's largest flower garden ಅಂತ ಫೇಮಸ್ ಆಗಿದೆ. ಮಿರಾಕಲ್ ಗಾರ್ಡನ್ಗೆ ಈಗಾಗಲೇ ಮೂರು ಗಿನ್ನಿಸ್ ಅವಾರ್ಡ್ ಕೂಡ ಬಂದಿವೆ. ಇದರ ಎಂಟ್ರಿ ಫೀಸ್ ಐವತ್ತೈದು ದರಮ್ಸ್ ಇದೆ, ಅಂದರೆ ಭಾರತದ ರೂಪಾಯಿ ಪ್ರಕಾರ ಸಾವಿರದ ಮುನ್ನೂರು ರೂಪಾಯಿ. ದಿನಕ್ಕೆ ಸರಾಸರಿ ಏಳು ಲಕ್ಷದ ಐವತ್ತೇಳು ಸಾವಿರದ ಎಂಬತ್ತೆರಡು ಲೀಟರ್ ನೀರು ಈ ತೋಟಕ್ಕೆ ಅವಶ್ಯಕತೆ ಇದೆ. ಹನಿ ನೀರಾವರಿ ವಿಧಾನದ ಮೂಲಕ ಸಂಸ್ಕರಿಸಿದ ತ್ಯಾಜ್ಯ ನೀರನ್ನು ಮರುಬಳಕೆ ಮಾಡುವ ಮೂಲಕ ಹೂವುಗಳನ್ನು ನಿರ್ವಹಿಸಲಾಗುತ್ತೆ.
ದುಬೈ ಮಿರಾಕಲ್ ಗಾರ್ಡನ್ನ ಅಧಿಕಾರಿಗಳ ಪ್ರಕಾರ ದುಬೈ ಪುರಸಭೆಯು ನಗರದ ಕೊಳಚೆ ನೀರನ್ನು ರೀಸೈಕಲ್ ಮಾಡಿ ಅದನ್ನು ನೇರವಾಗಿ ಉದ್ಯಾನಕ್ಕೆ ಕಳಿಸಲಾಗತ್ತೆ. ಉದ್ಯಾನವನವು ಮತ್ತೆ ನೀರನ್ನು ಪುನಃ ಶೋಧಿಸಿ ಉದ್ಯಾನವನದಲ್ಲಿ ಅದರ ಬಳಕೆಗಾಗಿ ಉತ್ತಮ ಗುಣಮಟ್ಟದ ನೀರಾಗಿ ಪರಿವರ್ತಿಸಲಾಗುತ್ತೆ. ಉದ್ಯಾನವನವನ್ನು ರಾತ್ರಿ ಮುಚ್ಚಿದ ನಂತರ ಮಾತ್ರ ನೀರು ಹಾಕಲಾಗುತ್ತೆ. ದುಬೈ ಮಿರಾಕಲ್ ಗಾರ್ಡನ್ನಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಬಟರ್ಫ್ಲೈ ಗಾರ್ಡನ್ ಅನ್ನು ತೆರೆಯಲಾಗಿದೆ. ಇದು ವಿಶ್ವದ ಅತಿ ದೊಡ್ಡ ಮತ್ತು ಪ್ರದೇಶದ ಮೊದಲ ಒಳಾಂಗಣ ಚಿಟ್ಟೆ ಉದ್ಯಾನವನವಾಗಿದೆ. ಇಲ್ಲಿ ಇಪ್ಪತ್ತಾರು ಜಾತಿಗಳ ಹದಿನೈದು ಸಾವಿರ ಚಿಟ್ಟೆಗಳು ಇವೆ. ದುಬೈಗೆ ಹೋದರೆ ವಿಮಾನ ನಿಲ್ದಾಣದಿಂದ ಮಿರಾಕಲ್ ಗಾರ್ಡನ್ ಅನ್ನು ತಲುಪೋದಿಕ್ಕೆ ಬಸ್, ಖಾಸಗಿ ವಾಹನ ಅಥವಾ ಮೆಟ್ರೋ ಮೂಲಕ ಕೂಡ ತೆರಳಬಹುದು. ದುಬೈನ ಬಸ್ ನೆಟ್ವರ್ಕ್ ದಿನಕ್ಕೆ ಇಪ್ಪತ್ತೊಂದು ಗಂಟೆಗಳ ಕಾಲ ಬೆಳಗ್ಗೆ ನಾಲ್ಕರಿಂದ ಮಧ್ಯರಾತ್ರಿ ಒಂದರವರೆಗೆ ಕಾರ್ಯನಿರ್ವಹಿಸುತ್ತೆ. ಈ ಸೇವೆಯನ್ನು ಸುಲಭವಾಗಿ ಪಡ್ಕೋಬಹುದು. ಇವತ್ತಿನ ಈ ಮಾಹಿತಿ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆಯೇ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.